ಜಯಂತ್ ಈ ಹಕ್ಕಿಯ ರೆಕ್ಕೆ ಪುಕ್ಕ ಕಟ್ಟಿ ತಿನ್ನಬೇಕೆಂದು ಗೆಳೆಯರಲ್ಲಿ ಸಂಚನ್ನು ರೂಪಿ ರೂಪಿಸುತ್ತಾನೆ ಮತ್ತು ಅವಳಲ್ಲಿ ಪ್ರೀತಿಯ ಪ್ರಪೋಸಲ್ ಇಡಲು ಅದೇ ದಿನ ಪ್ರಾಂಶುಪಾಲರ ಮನೆಯ ಫಂಕ್ಷನ್ ಕಾರ್ಯಕ್ರಮಕ್ಕೆ ಕಾಲೇಜಿಗೆ ಬಂದ್ ಘೋಷಿಸಲಾಗಿರುತ್ತದೆ. ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುತ್ತಾರೆ. ಅದೇ ದಿನ ಜಯಂತ್ ಮೆಲ್ಲಗೆ ಸುರಭಿಯಲ್ಲಿ ಪ್ರೀತಿಯ ಪ್ರಪೋಸಲ್ ಇಡುತ್ತಾನೆ ಮತ್ತು ಫಂಕ್ಷನ್ ಮುಗಿದ ಮೇಲೆ ಎಲ್ಲ ವಿದ್ಯಾರ್ಥಿಗಳು ಮನೆಗೆ ವಾಪಸ್ಸು ಹೊರಟಿರುತ್ತಾರೆ. ಅದೇ ಸಮಯ ಎಂದು ಸಾಧಿಸಲು ಆಗಲೇ ಸಮಯ ಐದು ಮುಕ್ಕಾಲು ತೋರಿಸುತ್ತಿತ್ತು. ಸರಿ ಎಂದು ಅವಸರವಸರವಾಗಿ ಮನೆಗೆ ಹೊರಟಿದ್ದ ಸುರಭಿ ಸುರಭಿ ಎದುರು ಒಂದು ಹದಿನಾಲ್ಕು ಹದಿನೈದರ ಪ್ರಾಯದ ಹುಡುಗ ಬಂದು, ನಿನ್ನ ಸಹಪಾಠಿಗಳು ನಿನ್ನನ್ನು ಕರೆದುಕೊಂಡು ಹೋಗಲು ವಾಹನದ ವ್ಯವಸ್ಥೆ ಮಾಡಿರುತ್ತಾರೆ ಮತ್ತು ಎಲ್ಲ ವಿದ್ಯಾರ್ಥಿಗಳು ಅದೇ ವಾಹನದಲ್ಲಿ ಡ್ರಾಪ್ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಹೇಳಿ ಬರುವಂತೆ ಜಯಂತ್ ಆ ಹುಡುಗನಲ್ಲಿ ಹೇಳಿರ್ತಾನೆ ಹೇಳಿರ್ತಾನೆ. ಆ ಹುಡುಗ ದುಡ್ಡಿನ ಆಮಿಷಕ್ಕೆ ಒಳಗಾಗಿ ಅದೇ ರೀತಿ ಮಾಡುತ್ತಾನೆ. ಅವಳು ವಾಹನದ ಹತ್ತಿರ ಸಮೀ ಸಮೀಪಿಸುತ್ತಿದ್ದಂತೆ ಅವಳ